ದಶಕಗಳ ಹಿಂದೆ ಸರ್ಕಾರಿ ಶಾಲೆಗೆ ಹಿರಿಯರು ದಾನ ನೀಡಿದ ಜಾಗವನ್ನು ಇನ್ಯಾರೋ ಅತಿಕ್ರಮಣ ಮಾಡಿಕೊಂಡಿದ್ದರು. ಇಲಾಖೆ ಜಾಣ ಕುರುಡುತನ ಪ್ರದರ್ಶಿಸುತ್ತಿದೆ. ನರಿಯಂದಡ ಪಂಚಾಯಿತಿಯ ಕರಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂರ ಮೂವತ್ತೈದು ವರ್ಷಗಳ ಹಿಂದೆ ಬಿದ್ದೇರಿಯಂಡ ಕುಟುಂಬಸ್ಥರು ದಾನವಾಗಿ ನೀಡಿದ ಜಾಗ ಇನ್ಯಾರದೋ ಪಾಲಾಗಿದೆ. ಜಾಗ ಒತ್ತುವರಿ ತೆರವುಗೊಳಿಸಬೇಕೆಂದು ಒತ್ತಾಯಿಸಿ ಗ್ರಾಮಸ್ಥರು ಹಾಗೂ ಬಿದ್ದೇರಿಯಂಡ ಕುಟುಂಬಸ್ಥರು ಅದೇ ಶಾಲೆಯಲ್ಲಿ ತುರ್ತು ಸಭೆ ನಡೆಸಿದರು. ಜಾಗ ಒತ್ತುವರಿ ಬಗ್ಗೆ ಬಿದ್ದೇರಿಯಂಡ ದೇವಯ್ಯ ಮಾಹಿತಿ ನೀಡಿದ್ದಾರೆ. ಸುಮಾರು ನೂರ ಮೂವತ್ತರಿಂದ ನೂರ ನಲವತ್ತು ವರ್ಷಗಳ ಹಿಂದೆ ಮೂರು ಪಾಯಿಂಟ್ ಎರಡು ಎಂಟು ಎಕರೆ ಜಾಗ ದಾನವಾಗಿ ನೀಡಿದ್ದು, ಒತ್ತುವರಿ ಆಗಿರುವ ಬಗ್ಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಹಲವು ಬಾರಿ ಇಲಾಖೆಗೆ ಅರ್ಜಿ ಹಾಕಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು. ಎರಡು ಸಾವಿರದ ಹನ್ನೊಂದರಿಂದಲೂ ಮತ್ತೆ ಇಲಾಖೆಗಳಿಗೆ ಮನವಿ ಸಲ್ಲಿಸಲಾಗಿದೆ. ಇಲಾಖೆ ತಮ್ಮನ್ನು ಸತಾಯಿಸುತ್ತಿದೆ. ಲಕ್ಷಾಂತರ ರೂಪಾಯಿ ಖರ್ಚಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಾಲೆ ಹಾಗೂ ಕುಟುಂಬಸ್ಥರು ಸೇರಿ ಡಿಸಿಗೆ ಮನವಿ ಮಾಡಿದ್ದೇವೆ. ಆದರೆ ಡಿಸಿ ಸೂಚನೆ ನೀಡಿದ್ದರೂ ಕಂದಾಯ ಇಲಾಖೆ ಹಾಗೂ ತಹಶೀಲ್ದಾರರು ಸ್ಪಂದಿಸಿಲ್ಲ. ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದು ದೇವಯ್ಯ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಕ ಬಿದ್ಯಣ್ಣ ಕುಟುಂಬದವರು ಒಂದು ನೂರ ಮೂವತ್ತೈದು ನೂರ ನಲವತ್ತು ವರ್ಷ ಹಿನ್- ಹಿಂದೆ ಆ, ಕರಡ ಪ್ರಾಥಮಿಕ ಶಾಲೆಗೆ ದಾನವಾಗಿ ಮೂರು ಸೆ ಮೂರು ಎಕರೆ ಇಪ್ಪತ್ತ ಎಂಟು ಸೆಂಟು ದಾನವಾಗಿ ನೀಡಿದರು. ಈ ಆ, ಈ ಜಾಗದಲ್ಲಿ survey number one forty one bar ಫೈಯಲ್ಲಿ ಇಪ್ಪತ್ತೆಂಟು ಸೆಂಟು ಮತ್ತು ಒನ್ ಫಾರ್ಟಿ ಒನ್ ಬಾರ್ ಸೆವೆನಲ್ಲಿ ಮೂರು ಎಕರೆ ದಾನವಾಗಿ ನೀಡಿದರು. ಈ one forty one one thirty one forty one bar ಸೆವೆನಲ್ಲಿ ದಾಖಲೆ ಪ್ರಕಾರ ಆ, ಬೇರೆಯವರು ನಲವತ್ನಾಲ್ಕು ಸೆಂಟನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತುಂಬ ಪ I mean application ಮತ್ತು ಇವರಿಗೆ ಸರ್ವೆ ಅವರಿಗೆ ಅರ್ಜಿ ಹಾಕಿದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸರ್ವೆಗೆ ಬಂದಿದ್ದರು. ಆವಾಗ ಪೂರ್ತಿ ಡೀಟೇಲ್ಸ್ ಆಗಿ ನಾಲ್ಕು ಫ್ಯಾಮಿಲಿಯವರನ್ನ ಹೆಸರು ಮತ್ತು ಅವರು ಎಷ್ಟೆಷ್ಟು ಸೆಂಟ್ ಹಾಕಿದ್ದಾರೆ ಅಂತ ಹೇಳಿ ಬರೆದು ಕೊಟ್ ಕೊಟ್ಟಿದ್ದಾರೆ. ಆ, ಮ- ಸುಮಾ ವಸಂತ್ ಎಮ್ ಎಲ್ ಎ ಆಗಿರುವಾಗ ಅವರದ್ದು ಲೆಟ್ರ್ ಇದೆ. ಇದನ್ನು ಒತ್ತುವರಿ ಮಾಡಿದ್ದನ್ನು ಬಿಡಿಸಿಕೊಡಬೇಕಾಗಿ ಅಂತೇಳಿ ಒಂದು ಒತ್ತುವರಿ ಲೆಟ್ರು ಇದೆ ಆ, ತಾಲೂಕು ಆಫೀಸಿಗೆ. ಬಟ್ ಅಲ್ಲಿಂದನೂ ಈ ಯಾವುದೂ ನಡೆಯಲಿಲ್ಲ. ಆಮೇಲೆ ಟೂ ತೌಸಂಡ್ ಲೆವೆನಲ್ಲಿ ತುಂಬ ಪ್ರೆಷರ್ ಎಸ್ ಡಿ ಎಮ್ಮಿಂದ, ಶಾಲೆ ಶಾಲೆಯಿಂದ ಮತ್ತು ನಮ್ಮ ಕುಟುಂಬದವರಿಂದ ಉತ್ ಪ್ರೆಷರ್ ಮೇಲೆ ಟೂ ತೌಸಂಡ್ ಲೆವೆನಲ್ಲಿ ಡಿ ಸಿ ಅವರು ಸರ್ವೆಗೆ ಆರ್ಡರ್ ಕೊಟ್ಟರು. ಸೊ ಸರ್ವೆ ಅವರು ಬಂದುಬಿಟ್ಟು ಎಷ್ಟು ಜಾಗ ಇದೆ ಅಷ್ಟೇ ಜಾಗವನ್ನು ಸರ್ವೆ ಮಾಡಿಕೊಂಡು ನಲವತ್ನಾಲ್ಕು ಸೆಂಟನ್ನು ಪೈಸಾರಿ ಅಂತೇಳಿ ಅದನ್ನು ಡಿಕ್ಲೇರ್ ಮಾಡಿದರು. ಬಟ್ ಆಮೇಲೆ ಮತ್ತೆ ಅದಕ್ಕೆ ಶುರುವಾಯಿತು ಇದರದ ಹೋರಾಟ. ಎಲ್ಲ ಪ್ರತಿಯೊಬ್ಬರು ಇದಕ್ಕೆ I mean, ಹೋರಾಟವನ್ನು ಮಾಡಿದರು. ಬಟ್ ಯಾವುದಾದರೂ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾವುದೂ ರೆಸ್ಪಾಂಡ್ ಕೊಡಲಿಲ್ಲ. ಆಮೇಲೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾನು ಬಂದೆ. ನಾನು ಬಂದುಬಿಟ್ಟು ಮತ್ತೆ ಇದೇ ಸೇಮ್ ನಾನು ಅಪ್ಲಿಕೇಶನ್ ಹಾಕೋದು, ಆ- ಅದು ಮಾಯ ಆಗೋದು, ಮತ್ತು ಕೇಳಿದರೆ ಆ, ನಾಳೆ ಬನ್ನಿ, ನಾಡಿದ್ದು ಬನ್ನಿ ಅಂತೇಳಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕ, ಇವತ್ತಿನ ತನಕ ನಾನು ಅದರ ಬಗ್ಗೆ ನಾನು ತುಂಬ ಹೋರಾಡಿದ್ದೀನಿ. ಹೋದ ಕಡೆಯಲ್ಲೆಲ್ಲ ಇದೇ ಹೇಳೋದು, ಆ ಕಡೆ ಹೋಗಿ, ಈ ಕಡೆ ಹೋಗಿ, ನಾಳೆ ಬನ್ನಿ, ನಾಡಿದ್ದು ಬನ್ನಿ, ಇದೇ ರೀತಿ ಹೇಳ್ಕೊಂಡು ನನ್ನನ್ನು ತುಂಬ ಸತಾಯಿಸಿದ್ದಾರೆ. ಆಲ್ಮೋಸ್ಟ್ ಇವಾಗ ನಂದು ಮತ್ತು ನಮ್ಮ ತಂದೆದು ಎಕ್ಸ್ಪೆನ್ಸ್ ನೋಡಿದ್ರೆ ಒಂದು ಒಂದೂವರೆ ಲಕ್ಷದಷ್ಟು ನಾವು ಖರ್ಚು ಮಾಡಿದ್ದೀವಿ. ಇದು ನಮ್ಮ ಸ್ವಂತದ ಕುಟುಂಬದವರಿಂದ ಮಾಡಿರೋದು. ಇವಾಗ ಲಾಸ್ಟಲ್ಲಿ ನಾನು I mean D C ಒಂದು ವರ್ಷ.
ಒತ್ತುವರಿಯಾದ ಜಾಗದ ಬಗ್ಗೆ ಹಲವು ಬಾರಿ ಇಲಾಖೆಗೆ ದೂರು ನೀಡಿದ್ದರೂ ಸ್ಪಂದನೆ ಸಿಕ್ಕಿಲ್ಲ ಎಂದು ಶಾಲೆಯ ಮುಖ್ಯ ಶಿಕ್ಷಕಿ ಲೀಲಾವತಿ, ಎಸ್ಡಿಎಂಸಿ ಅಧ್ಯಕ್ಷೆ ನೇತ್ರಾವತಿ ಹಾಗೂ ಬಿದ್ದೇರಿಯಂಡ ಕುಟುಂಬಸ್ಥರ ಹಿರಿಯರಾದ ಸುಶೀಲಾ ಕಾವೇರಪ್ಪ ಆರೋಪಿಸಿದರು. ಹದ್ದುಬಸ್ತು ಸರ್ವೆ ಮಾಡಲು ಅರ್ಜಿ ಸಲ್ಲಿಸಿದಾಗ ಇಲಾಖೆಯು ತಹಶೀಲ್ದಾರರಿಗೆ ಪತ್ರ ನೀಡಿದೆ, ಈವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಅವರು ಹೇಳಿಕೊಂಡರು.
ಬಗ್ಗೆ ಹೇಳಬೇಕಾದ್ರೆ, ನಾವು ನಮ್ಮ ಶಾಲೆ ಶಾಲಾ ಹಂತದಿಂದ ನಮ್ಮ ಅಧಿಕಾರಿಗಳು ಹೇಳ್ತಾರೆ, ನೀವು ರೆವಿನ್ಯೂಗೆ ಲೆಟರ್ ಬರೀರಿ ಅಲ್ಲಿ ಇಲ್ಲಿ ಅಂತ. ನಾವು ನಮ್ಮ ಇಲಾಖೆ ನಿರ್ದೇಶನದಂತೆ ನಾವು ಜಿಲ್ಲಾ ಪಂಚಾಯತಿಗೂ ಬರೆದಿದ್ದೀವಿ. ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರೋದಂಥ ಉಷಾ ದೇವಮನ್ ಇರ್ಬೋದು ಅಥವಾ ಕಿರಣ್ ಕಾರ್ಯಪ್ಪನ್ ಇರ್ಬೋದು, ಅವರ ನೇತೃತ್ವದಲ್ಲೂ ಸುಮಾರು ಸಾರಿ ನಾವು ಅವರಿಗೆ ಹೋರಾಡಿದ್ದಾರೆ. ಆದರೂ ಯಾವುದೇ ಒಂದು ಫಲ ಸಿಕ್ಕಲಿಲ್ಲ. ಹಾಗೆ ಈಗ ರೀಸೆಂಟಾಗಿ ನಾವು ಬಿ ಒ ಅವ್ರನ್ನ ಭೇಟಿ ಮಾಡಿದಾಗ ಹೇಳಿದಾಗ ಅವ್ರು ಹೇಳಿದರು, ನೀವು ಹದ್ದುಬಸ್ತು ಸರ್ವೆಗೆ ಬರೀರಿ ಅಂತ ಹೇಳಿದರು. ಹದ್ದುಬಸ್ತು ಸರ್ವೆಗೂ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದ್ದೇವೆ. ಅವರಿಂದ ತಹಸೀಲ್ದಾರಿಗೂ ಲೆಟರ್ ಹೋಗಿದೆ. ಆದರೆ ಅಲ್ಲಿಂದ ಭೂ ಇಲಾಖೆಯಿಂದ ನಮಗೆ ಯಾವುದೇ.
ಕರಡ ಪ್ರಾಥಮಿಕ ಸರಕಾರಿ ಶಾಲೆಗೆ ಮೂರು ಏಕರು ಇಪ್ಪತ್ತೆಂಟು ಸ್ಥಳವನ್ನು ದಾನವಾಗಿ ಕೊಟ್ಟಿದ್ದಾರೆ. ನಮ್ಮ ಬಿದ್ದೇರಿಯಂಡ ಕುಟುಂಬದ ಕುಟುಂಬದ ಮಕ್ಕಳಿಗೆ ಫೀಸ್ ಇಲ್ಲ ಅಂತ ಸಹ ಪ್ರೊಸೀಡಿಂಗ್ಸ್ ಕಾಪಿಯಲ್ಲಿ ಬರೀದ್ದಾರೆ. ಇದನ್ನು ಏನು ಮಾಡಿದೆ ಅಂದರೆ, ಬೇರೆ ಬೇರೆಯವರು ಯಾರು ಅಂತ ಗೊತ್ತಿಲ್ಲ ನನಗೆ, ಬೇರೆ ಬೇರೆಯವರು ಈಗ ನಲವತ್ತ ನಾಲ್ಕು ಐವತ್ತ ಎರಡು ಸೆಂಟೇನೋ ಅವರು ಆಕ್ಯುಪೈ ಮಾಡಿದ್ದಾರೆ. ನಾನು ಏನು ಹೇಳೋದೆಂದರೆ, ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೆ ಅವರು ತಗೊಂಡಿದ್ದಾರೆ. ನಾನು ಹೇಳೋದೆಂದರೆ, ಅವರಿಗೆ ನಾಲ್ ನಾಲ್ಕು ಕುಟುಂಬದವರಿಗೆ ಸರ್ಕಾರಿಯ ಇದು ಜನತಾ ಮನೆಯನ್ನು ಕೊಡಲಿ, ಅದನ್ನು ನಮಗೆ ಬಿಟ್ಟು ಕೊಡಬೇಕೆಂದು ಆ ಸರ್ಕಾರದವರನ್ನು ಅಡ್ಡ ಬಿದ್ದು ನಾನು ಬೇಡಿಕೊಳ್ತೇನೆ. ಅವರನ್ನು ಅವರನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಅವರು ಏನು ಹೇಳಿದರು ನಾವು ಅದಕ್ಕೆ ಕ್ಷಮೆ ಕೊಡ್ತೇವೆ.
ನಮ್ಮ ಶಾಲೆಗೆ ಮೂರು ಎಕರೆ ಇಪ್ಪತ್ತೆಂಟು ಜಾಗಷ್ಟು ಬಿದಿರಿನ ಒಕ್ಕನ ಬಿದಿರೆಂಡ ಕುಟುಂಬದವರು ದಾನವಾಗಿ ಕೊಟ್ಟಿರ್ತಾರೆ. ಇದ ಇದನ್ನು ಕೆಲವು ಕೆಲವರು ಅದು ದುರುಪ ದುರುಪಯೋಗ ಪಡಿಸಿಕೊಂಡು ತೊಂದರೆ ತೊಂದರೆ ಕೊಡ್ತಿದ್ದಾರೆ. ಆದ್ದರಿಂದ ಎಲ್ಲ ಇಲಾಖೆಯವರು ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮುತುವರ್ಜಿ ವಹಿಸಿ ನಮ್ಮ ಶಾಲೆ.
ಸಭೆಯಲ್ಲಿ ಬಿದ್ದೇರಿಯಂಡ ಕುಟುಂಬದ ಹಿರಿಯರಾದ ಕಾವೇರಪ್ಪ, ಬೇಪಡಿಯಂಡ ಬಿದ್ದಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ವಿಲಿನ್, ಐತಿಚಂಡ ಭೀಮಯ್ಯ, ನೆಲ್ಲಚಂಡ ಕಿರಣ್ ಕಾರ್ಯಪ್ಪ, ನಡಿಕೇರಿಯಂಡ ಸೋಮಯ್ಯ ಮತ್ತಿತರರು ಹಾಜರಿದ್ದರು. ಕರಡ, ಪುದವಾಡ, ಅರೆಪಟ್ಟು ಹಾಗೂ ಪಾಲಂಗಲ ಗ್ರಾಮಸ್ಥರು, ಎಸ್ಡಿಎಂಸಿ ಸದಸ್ಯರು ಸಭೆಯಲ್ಲಿದ್ದರು.